Mahalakshmi, ಯಾವ ಕಾರ್ ಗೊತ್ತಾ?
Benz car.
Yes, foreign Benz. ಇದ್ರ ಬೆಲೆ ಗೊತ್ತಾ?
ಹ್ಮ್.
Fifty lakhs.
ಓಹ್,
Oh shit.
ಐವತ್ತು ಲಕ್ಷ ಫಾರಿನ್ ಬೆನ್ಸ್ ಅಂದ್ರಿ?
Oh, Benz foreign, road ಇಂಡಿಯಾದಲ್ವಾ? ಈ ಗಾಳಿ, ಪೆಟ್ರೋಲು ಇಂಡಿಯಾದಲ್ವಾ? ಪೊಲ್ಯೂಷನ್ ಆಗಿರುತ್ತೆ, ಎಂಜಿನ್ ಹಾಳಾಗಿರುತ್ತೆ, ಏನ್ ಮಾಡೋದು? That's why I hate India. Stop please, stop, stop. Left please, left, left, left please. Stupid fellow, helping nature ಇಲ್ಲ ನೋಡು.
ಇಲ್ಲಿ ಯಾರು ಲಿಫ್ಟ್ ಕೊಡೋಲ್ಲ.
ಯಾಕೆ?
ಅವ್ರಿಗೆ ನಾವ್ ಯಾರು ಅಂತ ಗೊತ್ತಿಲ್ವಲ್ಲ. ಅದು ಅಲ್ಲದೆ ಈ ರೋಡಲ್ಲಿ ಕಳ್ಳರ ಕಾಟ ತುಂಬಾ ಜಾಸ್ತಿ.
Bad people. ಈ ಸಲ ಇವನು ನಿಲ್ಸದೆ ಹೋದ್ರೆ ಮಾಡ್ತೀನಿ. Left, left please.
ನಮಸ್ಕಾರ ಸರ್. ಏನ್ ಸರ್ ನೀವಿಲ್ಲಿ?
ಸರ್, ಅದು
ಏನಾಯ್ತು?
ಮೈ ಕಾರ್ ಕೆಟ್ಟ ಹೋಗಿದೆ, ಸ್ವಲ್ಪ ಲಿಫ್ಟ್ ಬೇಕು, ಕೊಡ್ತೀರಾ?
ಕೊಡ್ತೀರಾನ? ಬನ್ನಿ ಸರ್, ಧಾರಾಳವಾಗಿ ಬನ್ನಿ.
ಓಹೋ, thank you, thank you. Mahalakshmi, sit down.
ನೀವು ಬರಲ್ವಾ?
ನಾನೆಲ್ಲಿಗೆ
ಮತ್ತೆ ಲಿಫ್ಟ್ ಕೇಳಿದ್ರಿ
ಲಿಫ್ಟ್ ಕೇಳಿದ್ದು? ನನಗಲ್ಲ, ಫಹಾ ಮಹಾಲಕ್ಷ್ಮಿಗೆ.
ಸರ್ ನೀವು?
ಮೈ ಕಾರ್ ಇಂಡಿಯಾದಲ್ಲಿ ಮನೆ ಒಳಗಡೆ ನಿಲ್ಸಿರೋ ಕಾರ್ಗೆ ಸೇಫ್ಟಿ ಇಲ್ಲ ಅಂದ್ರೆ ಇಷ್ಟು ಕಾಸ್ಟ್ಲಿ ಕಾರ್ ರಸ್ತೆಯಲ್ಲಿ ಬಿಟ್ರೆ ಹೇಗೆ ಸರ್? ಕಂಪ್ನಿಯವರು ಗುರ್ತು ಹಿಡಿಬಾರ್ದು, ಹಾಗೆ ಚೇಂಜ್ ಮಾಡಿ ಗುಜ್ರಿಗೆ ಹಾಕ್ಬಿಡ್ತಾರೆ ಅಷ್ಟೇ. Sir, you carry on. Mahalakshmi, I see you later. Okay, bye.
ಯಾಕೆ ನಗ್ತಾ ಇದ್ದೀರಾ?
ಅವ್ರು ನೆನೆಸ್ಕೊಂಡು ನಗ್ತಾ ಇದ್ದೀನಿ, ಜಗತ್ತಲ್ಲಿ ಇಂಥ ಜನಗಳು ಇರ್ತಾರ ಅಂತ. ಅಲ್ಲ ಮೇಡಮ್, ಒಂದ್ ಕಾರ್ ಕೊಡೋ ಬೆಲೆನೂ ಒಂದ್ ಹೆಣ್ಣು ಕೊಡ್ಲಿಲ್ವಲ್ಲ. ಈಗಿನ ಕಾಲದಲ್ಲಿ ಪರಿಚಯ ಇಲ್ಲ ಅಂತಂದ್ರೆ ಪಕ್ಕದ ಮನೆಗೂ ನಾವು ಹೆಣ್ಮಕ್ಳನ್ನ ಕಳ್ಸಲ್ಲ. ಅಂಥಾದ್ರಲ್ಲಿ ನಾನು ಯಾರು ಏನು ಅಂತ ಗೊತ್ತಿಲ್ಲದೆ ಅವ್ರು ನಿಮ್ಮನ್ನ ನನ್ನ ಜೊತೆ ಕಳಿಸ್ಬಿಟ್ಟು ಅವ್ರ ಕಾರ್ಗೋಸ್ಕರ ಅಲ್ಲೇ ಇದಾರಲ್ಲ. ಹ, ಕಾರ್ ಹೋದ್ರೆ ಕೊಂಡ್ಕೋಬಹುದು, ದುಡ್ಡು ಹೋದ್ರೆ ಸಂಪಾದನೆ ಮಾಡ್ಬೋದು. ಆದ್ರೆ ಒಂದು ಹೆಣ್ಣಿನ ಮಾನ ಪ್ರಾಣಕ್ಕೆ ಏನಾದ್ರೂ ಆದ್ರೆ ಆಕೆ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡೋದ್ ಬೇಡ. ಅವ್ರು ಯಾಕೆ ಯೋಚನೆ ಮಾಡ್ತಾರೆ?
ಹ್ಮ್ ಯೋಚನೆ ಮಾಡ್ಬೇಕಾಗಿರೋದು ನಾವು. ಜ್ಞಾಪಕ ಇದೆಯಾ? ಎಕ್ಸಿಬಿಷನ್ ಅಲ್ಲಿ ಗಲಾಟೆ ಮಾಡಿದ್ರಲ್ಲ, ಅವ್ರು ನಿಂತಿದ್ದಾರೆ.
ಅಯ್ಯೋ,
ಸಿಕ್ಕಾಕೊಂಬಿಟ್ವು, ತೊಂದ್ರೆಗೆ ಸಿಕ್ಕಾಕೊಂಬಿಟ್ವು. ಹ್ಮ್
ಒರಿಜಿನಲ್ ಡೂಪ್ಲಿಕೇಟ್ ಅಂತ ಅವಳನ್ನು ಕೇಳಿದ್ರೆ ನಿನಗೇನೋ ಸಂಬಂಧ? ಒರಿಜಿನಲ್ ಡೂಪ್ಲಿಕೇಟ್ ಅಂತ ನಿನ್ ಮುಂದೆ ಈಗ ಟೆಸ್ಟ್ ಮಾಡ್ತೀವಿ.
ಓಡಿ, ಅವ್ರು ಬರ್ತಾ ಇದ್ದಾರೆ. ಈಜೋಗ್ ಬರುತ್ತಾ?
ಸ್ವಲ್ಪ ಬರುತ್ತೆ. ಯಾಕೆ?
ಹ್ಮ್
ಎಲ್ಲೋ ಎಲ್ಲೂ ಕಾಣ್ತಾ ಇಲ್ಲ.
ತಪ್ಸ್ಕೊಂಡ್ಬಿಟ್ರು ನಡೀರೋ.
ಮೇಡಮ್, ನಿಮ್ಗೇನಾಗಿಲ್ಲ ತಾನೆ? ಯಾಕೆ ನಗ್ತಾ ಇದ್ದೀರಾ?
ನಿಮ್ಮನ್ ನೋಡಿ ಅಲ್ಲ, ನಿಮ್ ಬಿಲ್ಡಪ್ ನೋಡಿ ನೀವ್ ರೌಡಿಗಳಿಗೆ ಒಂದ್ ಗತಿ ಕಾಣಿಸ್ತೀರಾ ಅನ್ಕೊಂಡಿದ್ದೆ. ಆದ್ರೆ ನೀವ್ ಮಾಡಿದ್ದೇನು, ತಪ್ಪಿಸ್ಕೊಂಡ್ ಬಂದಿದ್ದೇನು, ನಾವಿಲ್ಲಿಗ್ ಬಿದ್ದಿದ್ದೇನು.
ಮೇಡಮ್, ನಾನು ಏನೇ ಮಾಡಿದ್ರು ಅದು ನಿಮಗೋಸ್ಕರ, ನಿಮ್ಮನ್ನ ಕಾಪಾಡಕ್ಕೋಸ್ಕರ. ಅವರು ಅಷ್ಟು ಜನ ಇದ್ರು, ನಾನಿದ್ದಿದ್ ಒಬ್ಬ. ಅಬ್ಬಬ್ಬ ಅಂದ್ರೆ ಹೊಡೆದಾಟ ಆಗಿರೋದು. ನಾನು ನಾಲ್ಕು ಜನ ಹೊಡಿತಾ ಇದ್ದೆ, ಇಲ್ಲಾಂದ್ರೆ ಅವ್ರು ನನ್ನ ಹೊಡೆದಾಕಿರೋರು. ಆದ್ರೆ ಯಾವ ನಂಬಿಕೆ ಮೇಲೆ ಒಬ್ಬ ವ್ಯಕ್ತಿ ನಿಮ್ಮನ್ನ ನನ್ನ ಜೊತೆ ಕಳ್ಸಿದ್ರು, ಅದನ್ನ ನಾನು ಉಳಿಸ್ಕೊಳಕ್ ಆಗ್ತಿರ್ಲಿಲ್ಲ. ಪ್ರತಿಯೊಬ್ಬರಿಗೂ ದೇಹ ಬಲದ ಜೊತೆ ಬುದ್ಧಿ ಬಲ ಅನ್ನೋದಿರುತ್ತೆ. ಇಂಥ ಸಮಯದಲ್ಲಿ ಶಕ್ತಿ ಉಪಯೋಗಿಸೋದ್ರ ಬದಲು ಯುಕ್ತಿ ಉಪಯೋಗಿಸ್ಬೇಕಾಗತ್ತೆ.
ನಾನ್ ಮಾಡಿದ್ದು ಅದೇ. ಅಕಸ್ಮಾತ್ ಆ ಗಲಾಟೆಲಿ ಯಾರಾದ್ರೂ ಒಬ್ಬ ನಿಮ್ ಮೈನ್ ಮುಟ್ಟಿದ್ರು ಕೂಡ ನಾ ಬದುಕಿದ್ದು ಏನ್ ಪ್ರಯೋಜನ ಆಗ್ತಿತ್ತು ಮೇಡಮ್? ನಿಮ್ಮನ್ ಕಾಪಾಡೋಕ್ಕೋಸ್ಕರ, ನನ್ ಮೇಲಿಟ್ಟಿರೋ ನಂಬಿಕೆನ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ದಾರಿ ಬಿಟ್ಟು ನನ್ಗೇನೂ ತೋಚ್ತಿಲ್ಲ. ಅದಕ್ಕೆ ಹೀಗ್ ಮಾಡ್ದೆ.
ಏನ್ ಪ್ರಕಾಶ್, ನೀವೇ ಹೀಗೆ ಮಾಡಿದ್ರೆ ಹೇಗೆ?
ಅಂಕಲ್, ಟೂ ಅವರ್ಸ್ ಕೆಳಗೆ ಕಳಿಸಿದ್ದೀನಿ, ಬರ್ಲಿಲ್ಲ ಅಂದ್ರೆ?
ಕಳ್ಸಿದ್ದೀನಿ ಅಂದ್ರೆ ಅವಳನ್ನ ಕರ್ಕೊಂಡೋಗಿ ನೀವೇ ತಾನೆ?
ಇಲ್ಲ ಅಂಕಲ್, ಕಾರ್ ಕೆಟ್ಟೋಯ್ತು. ಆ ರಾಸ್ಕಲ್ನ ಲಿಫ್ಟ್ ಕೇಳಿ ಡ್ರಾಪ್ ಮಾಡು ಅಂತ ಹೇಳಿ ಕಳಿಸಿದ್ದೀನಿ.
ಯಾರವನು? ನಿನ್ ಫ್ರೆಂಡನೋ?
ನೋ ಡ್ಯಾಡ್, ಅವನ ಜಸ್ಟ್ ಒಂದ್ಸಲ ನೋಡಿದ್ದೀನಿ, ಅವನ ಹೆಸರೇನು ಅಂತ ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲದೆ ಇರೋನ್ ಜೊತೆ ಹೇಗೋ ಕಳಿಸ್ದೆ?
ಡ್ಯಾಡ್, ಗೊತ್ತಿಲ್ದಿರೋರ್ಗೆ ಎಷ್ಟೋ ಸಲ ನಾವು ಡ್ರಾಪ್ ಕೊಟ್ಟಿಲ್ವಾ? ಇದು ಹಾಗೆ ಅನ್ಕೊಂಡೆ. ಅಂಕಲ್, ಆ ರಾಸ್ಕಲ್ ಬಿಡಲ್ಲ.
ಬಿಡೋದ ಅದಕ್ಕೆ ಅವ್ನು ಯಾರು ಎಲ್ಲಿದೆ ನಮ್ಗೆ ಗೊತ್ತಾಗಬೇಕಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಬೇಡಪ್ಪ ಪ್ರಕಾಶ್, ನಾವು ಹುಡ್ಕೋಣ. Come on, let's go.
Yes uncle.
ನಿಮ್ ಹೆಸರೇನು?
ಸಿಂಹ, Raja Narasimha.
ಏನ್ ಮಾಡ್ತಾ ಇದ್ದೀರಾ?
ಆ ನಾಲ್ಕ್ ಜನರ ಮುಂದೆ ಕೈ ಚಾಸ್ದೆ ನಾಲ್ಕ್ ಜನ ಮನೆಗ್ ಬಂದ್ರೆ ಕೈ ತುಂಬಾ ಕೊಡುವಷ್ಟು ದೇವರು ಕೊಟ್ಟಿದ್ದಾನೆ. ಸ್ವಲ್ಪ ಜಮೀನಿದೆ, ರೈಸ್ ಮಿಲ್ ಇದೆ. ನಿಧಾನಕ್ಕೆ ಬನ್ನಿ.
ಎಲ್ರಿ ಪ್ರಕಾಶ್, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ?
ಎಲ್ ಮಾಯ ಆಗ್ಬಿಟ್ರಿ ಇವರು?
ನಾಳೆ ನಿಮ್ ಮದುವೆ ಆಗೋ ಹುಡುಗಿ ಅವಳು. ನೀನ್ you should have been extremely careful.
ಆ ಕಡೆ ನೋಡೋಣ.
ಹ್ಮ್ ಓಹೋ, ಹತ್ತೋದ್ ಕಷ್ಟ ಆಗುತ್ತೆ ಮೇಡಮ್. ಒಂದ್ ಕೆಲಸ ಮಾಡಿ, ನಿಮ್ ಕಾಲ್ನ ನನ್ನ ಹೆಗಲ್ ಮೇಲೆ ಹತ್ತಿ.
ಅಯ್ಯೋ ಬೇಡ ರೀ, ನಿಮ್ಮೇಲ ತಪ್ಪಾಗುತ್ತೆ.
ಏನೂ ಪರವಾಗಿಲ್ಲ ಮೇಡಮ್, ಸಮಯ ಸಂದರ್ಭ ಇರ್ಬೇಕಾದ್ರೆ ಅದಕ್ಕೆ ದೋಷ ಇಲ್ಲ. ಬನ್ನಿ, ಸುಮ್ನೆ ಇಡೀ ಬನ್ನಿ ಬನ್ನಿ
ಅಯ್ಯೋ ಇಲ್ಲ ರೀ, ನನಗ್ ಕಷ್ಟ ಆಗುತ್ತೆ, ಬೇಡ.
ಮೇಡಮ್. ನಮ್ಮಂತ ಕೆಲ್ಸಕ್ ಬಾರ್ದೇ ಇರೋ, ಅನ್ನಕ್ಕೆ ದಂಡವಾಗಿ ಬದುಕ್ತಾರೋ ಬೇಕಾದಷ್ಟು ಜನರ ಭಾರನೆಲ್ಲ ಈ ಭೂಮಿ ಹೊರ್ತಾ ಇಲ್ವಾ? ಈ ಭೂಮಿನ ತಾಯಿ ಅಂತ ಕರಿತೀವಿ. ಈ ಮಹಾತಾಯಿ ಹೆಣ್ಣಾದ್ರೆ ಅದ್ರ ಪ್ರತಿರೂಪ ನೀವು. ವ್ಯವಹಾರ ದೃಷ್ಟಿಯಿಂದ ವಿಧಿ ಇಲ್ಲದೆ ನಾವು ಆಕೆ ತುಡಿತಾ ಇರ್ತೀವಿ, ಆಕೆ ಮೇಲೆ ಓಡಾಡ್ತಾ ಇರ್ತೀವಿ. ಅಂತ ತಾಯಿಗೆ ಋಣ ತೀರ್ಸುವಂತ, ಕೃತಜ್ಞತೆ ಹೇಳುವಂತ ಅವಕಾಶ ನಿಮ್ ಮೂಲಕ ನನಗೆ ಸಿಗ್ತಾ ಇದೆ. ನಾನು ಅದಕ್ಕೆ ಸಂತೋಷ ಪಡ್ತೀನಿ. ನೀವು ಸಂಕೋಚ ಪಡದೆ ಕಾಲಿಡಿ ಮೇಡಮ್.
ಹುಷಾರಾಗಿ ಬನ್ನಿ, ನೋಡ್ಕೊಂಡು.
ಎಲ್ಲಿ ಹೋದೋ ಏನೋ.
ಡ್ಯಾಡಿ,
Mahalakshmi, Mahalakshmi ಹೇಗಿದೆಯಮ್ಮ?
daddy,
ಏನು ಆಗಿಲ್ಲ ತಾನೆ?
ಇವತ್ತು ನನ್ನ ಮಾನ ಪ್ರಾಣ ಎರಡು ಇವರಿಂದ ಉಳಿತು. ಅವತ್ತು ಎಕ್ಸಿಬಿಷನ್ ಅಲ್ಲಿ ನನ್ನ ಜೊತೆ ಗಲಾಟೆ ಮಾಡಿದ್ರು ಅಂತ ಹೇಳಿದ್ನಲ್ಲ ಡ್ಯಾಡಿ, ಇವತ್ತು ಕೂಡ ಅಟ್ಯಾಕ್ ಮಾಡಿದ್ರು.
ಸದ್ಯ ಏನು ಆಗ್ಲಿಲ್ವಲ್ಲಮ್ಮ?
Thank you very much sir.
Sir, thank you so much, thank you so much sir. Please, ಸಂತೋಷವಾಗಿ ಕೊಡ್ತಾ ಇದ್ದೀನಿ. ನನ್ನ ಮಗಳು ಪ್ರಾಣ ಕಾಪಾಡಿದಿರ, ದಯವಿಟ್ಟು ಬೇಡ ಅನ್ಬೇಡಿ, ತಗೊಳ್ಳಿ ಪ್ಲೀಸ್ ಸರ್.
ಈ ದೊಡ್ಡ ಮನುಷ್ಯ ಹತ್ರ ಇದೊಂದು ಸಮಸ್ಯೆ ಇದೆ ನೋಡಿ, ಎಲ್ಲಾನು ಹಣದಲ್ಲೇ ಅಳೆದು ಬಿಡ್ತಾರೆ. ವ್ಯವಹಾರ ಅನ್ನೋದು ಎಲ್ಲ ಸಂದರ್ಭದಲ್ಲೂ ಉಪಯೋಗಕ್ಕೆ ಬರೋದಿಲ್ಲ. ವ್ಯವಹಾರದ ಜೊತೆ ವಿಶ್ವಾಸ ಅನ್ನೋದು ಒಂದಿರುತ್ತೆ. ನಿಮ್ ಮಗಳ ಪ್ರಾಣ ಕಾಪಾಡ್ದೆ ಅಂತ ಹಣ ಕೊಡ್ತೀರಾ? ಕೊಡೋಕ್ ಬಂದ್ರೆ ನಿಮ್ ಮಗಳ ಪ್ರಾಣದ ಬೆಲೆ ಇಷ್ಟೇನಾ ಅಂತ ನಾನು ನಿಮ್ಮನ್ನ ಕೇಳಬೇಕಾಗತ್ತೆ. ಈ ಹಣ ಕೊಟ್ಟು ನನ್ನ ಕೊಂಡ್ಕೋಬೇಕು ಅಂತ ನೀವ್ ಅನ್ಕೊಂಡಿದ್ರೆ ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ. ಹಿಮಾಲಯ ಪರ್ವತ, ಹಿಂದೂ ಮಹಾಸಾಗರ, raja narasimha ನೋಡೋದಕ್ ಚೆನ್ನ, ಯಾರಿಂದಾನು ಕೊಂಡ್ಕೊಳಕ್ ಸಾಧ್ಯ ಇಲ್ಲ.
ಕಂಬಿಟ್ಟ ಕಣಯ್ಯ, ಅವನ ಅದೃಷ್ಟ ಚೆನ್ನಾಗಿತ್ತು. ಒಂದು ವೇಳೆ ಅವನು ಸಿಕ್ಕಾಕೊಂಡಿದ್ರೆ ಅವನಿಗೊಂದು ಗತಿ ಕಾಣಿಸಿ ಆ ಹಣ್ಣಿನ ರುಚಿ ನೋಡ್ಬೋದಾಗಿತ್ತು.
ನಮಸ್ಕಾರ ಸರ್. ನೆನೆದವರ ಮನದಲ್ಲಿ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ರಿ ಅಲ್ಲ? ನಿಮಗೆ ನಿರಾಸೆ ಮಾಡಬಾರ್ದು ಅಂತಾನೆ ಬಂದಿದ್ದೀನಿ. ಸೇರ್ಬೇಕಾಗಿರೋ ವಸ್ತುನ ಸರಿಯಾದ ಜಾಗದಲ್ಲಿ ಸೇರಿಸಿ ಕೊಡ್ಬೇಕಾಗಿರೋಗೆ ಕೊಡೋಕ್ ಬಂದಿದ್ದೀನಿ. ಹಾಗೆ ಒಬ್ಬೊಬ್ರೇನಾ ಒಟ್ಟಿಗೆನಾ?
ಯಾರಾದ್ರೂ ಒಬ್ರು ನಿಮ್ ಮೈ ಮುಟ್ಟಿದ್ರು ಕೂಡ ನಾ ಬದುಕಿದ್ದು ಏನ್ ಪ್ರಯೋಜನ ಆಗ್ತಿತ್ತು ಮೇಡಮ್? ಈ ಭೂಮಿನ ತಾಯಿ ಅಂತ ಕರಿತೀವಿ. ಈ ಮಹಾತಾಯಿ ಹೆಣ್ಣಾದ್ರೆ ಅದರ ಪ್ರತಿರೂಪ ನೀವು.